ಏ ಹಾಯ್, ನಮಸ್ಕಾರ ಆ್ಯಂಡ್ welcome back. ನಾನು ವಿದ್ಯಾ ಮಲ್ನಾಡ್. ಮನೇಲೇ ಇದ್ದೀರಿ, ವರ್ಕೌಟ್ಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಹಳ್ಳಿ ಕಡೆ ಇರ್ತೀರಿ, ದೂರ ಇದೆ ಜಿಮ್ ಅನ್ನುವಂಥವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ಇವತ್ತು ಜಸ್ಟ್ 2 ಡಂಬಲ್ಸಲ್ಲಿ full body workout ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಮಾಡಬೇಕು ಅಂತಲ್ಲ, ಯಾರು ಮಾಡಬಾರ್ದು ಅಂತ ಹೇಳ್ಬಿಡ್ತೀನಿ. ಸೊ ಇವತ್ತು ನಾನು 2.5 ಎರಡು ಡಂಬಲ್ ತೊಗೊಂಡಿದ್ದೀನಿ. ಪ್ರೆಗ್ನೆಂಟ್ ಇರ್ತೀರಿ ಆ್ಯಂಡ್ ವರ್ಕೌಟೇ ಮಾಡಿಲ್ಲ ಇಲ್ಲಿ ತನಕ ಅನ್ನೋವಂಥವ್ರು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಸೆಕೆಂಡ್ ಒನ್, C-section ಆಗಿದೆ, ಮಗುವಾಗಿ ಒಂದು 7-8 ಮಂತ್ಸ್ ಆಗಿದೆ ಅನ್ನೋಂಥವ್ರು ಕೂಡ ಏಕ್ದಮ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಜಸ್ಟ್ ವಾಕಿಂಗಿಂದ ಶುರು ಮಾಡಿ. ಉಳಿದವರು ಎಲ್ಲರೂ ಕಾಲೇಜ್ಗೆ ಹೋಗೋರು, ಮನೇಲಿರೋರು ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಸೊ ಶುರು ಮಾಡೋಣ ಅಲ್ವಾ? ಸೊ ಇವತ್ತು ನಿಮಗೆ ಬೇಕಾಗಿರೋದು ಫುಲ್ ಬಾಡಿ ವರ್ಕೌಟ್ಗೆ ಡಂಬಲ್ಸ್ ಎರಡು. ನಾನಿಲ್ಲಿ 2.5 2.5 ತೊಗೊಂಡಿದ್ದೀವಿ. If you can ನೀವು 5 kg ತೊಗೊಳ್ಳಿ, ಇಲ್ಲಾಂದರೆ 1 kg ತೊಗೊಳ್ಳಿ. ಡಂಬಲ್ಸ್ ಇಲ್ಲ ಅನ್ನೋರಿಗೆ ಆಲ್ರೆಡಿ ಹೇಳಿದ್ದೀನಿ ನಾನು, ನೀರು ಬಾಟಲ್ನ ಯೂಸ್ ಮಾಡಿ ಅಂತ. ಸೊ ಶುರು ಮಾಡೋಣ. ಫುಲ್ ಸ್ಕ್ವಾಟ್ಸ್ ಪೊಸಿಷನ್ ನಿಮಗೆ ಗೊತ್ತು, ಬಟ್ ನೀವಿಲ್ಲಿ ಜಸ್ಟ್ 25% ಅಷ್ಟೇ ಬೆಂಡ್ ಆಗಬೇಕು. ಆ್ಯಂಡ್ ಹೀಗೆ ಇಟ್ಕೊಳ್ಳಿ, push, breathe in breathe out ಸರಿಯಾಗಿ ಮಾಡಿ. ಇಷ್ಟೇ. ಫುಲ್ ಲೈಕ್ ಹೀಗೆ ಹೋಗಬೇಡಿ, ಇಷ್ಟರಲ್ಲೇ 1 2 ಕೌಂಟ್ ಮಾಡಿ ನನ್ನ ಜೊತೆನೆ, 3 4 5 6 7. ಡಂಬಲ್ ಪುಷ್ ಅಂತಾರೆ ಇದನ್ನು. ಇದನ್ನು ನೀವು 30 into 3 sets ಮಾಡಿ. ಲೈಕ್ 1ರಿಂದ 30 ತನಕ 1 ಕೌಂಟ್, ಅಗೇನ್ ಬ್ರೇಕ್ ತೊಗೊಳ್ಳಿ, ಅಗೇನ್ 2 ಟೈಮ್ಸ್ ಹಾಗೆ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಇದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಜಂಪಿಂಗ್ ಜಾಕ್ಸ್ ಮಾಡೋಣ. ಸೊ ಲೈಕ್ this. ತುಂಬ ದಪ್ಪ ಇದ್ದೀರಿ ಅನ್ನೋರು ಜಂಪಿಂಗ್ ಜಾಕ್ಸ್ ಮಾಡೋಕೆ ಹೋಗ್ಬೇಡಿ, ನಿಧಾನಕ್ಕೆ ಮಾಡಿ. ಇಷ್ಟೇ. 1 2 3 4 5 6 7 8 9 10 11 12 13 14 ಹೀಗೆ 30 ಕೌಂಟ್ ಮಾಡಿ. ಇದನ್ನು ಕೂಡ ತುಂಬ ದಪ್ಪ ಇದ್ದೀರಾ ಅನ್ನೋರು ಜಂಪ್ ಮಾಡಿಬಿಡಿ ನಿಧಾನಕ್ಕೆ, ಲೈಕ್ 1 2 1 2. ಇದು ಸ್ವಲ್ಪ ಜಾಸ್ತಿ ತೂಕ ಇದ್ದೀರಾ ಅನ್ನೋರು, because ಮಂಡಿಗೆ ಪ್ರೆಷರ್ ಬೀಳುತ್ತೆ ಮತ್ತು ಇಂಜುರಿ ಆಗುತ್ತೆ ಅಂತ. ಓಕೆ, ಸುಸ್ತಾಯಿತು ಅಂದರೆ ಬ್ರೇಕ್ ತೊಗೊಳ್ಳಿ, ಒಂದು ಸಿಪ್ ನೀರು ಕುಡೀರಿ. ನೆಕ್ಸ್ಟ್ ಆಲ್ಟರ್ನೇಟಿವ್ ಎಕ್ಸಸೈಸ್ಗೆ ಹೋಗೋಣ. ಸೇಮ್ 2 ಡಂಬಲ್ಸ್. ಈಗ ನೀವು ಸ್ಕ್ವಾಟ್ಸ್ ಮಾಡಬೇಕು. ಸಿ 1, ಎಷ್ಟು ಸಾಧ್ಯನೋ ಅಷ್ಟು ಗೋ ಡೌನ್. ತೋರಿಸ್ತೀನಿ ನಾನು. Down and up, go down and up. ಹೀಗೆ ಇದು ಕೂಡ 30 into 3 sets. Squats ಮಾಡೋದ್ರಿಂದ ಕಾಲೆಲ್ಲ ಶಾಗಿ ಶಾಗಿ ಆಗಿರುತ್ತೆ, ಸುಕ್ ಸುಕ್ ಬಂದಂಗಾಗಿರುತ್ತೆ. ಸೊ ಅದು ಟೋನ್ ಅಪ್ ಮಾಡುತ್ತೆ ಲೆಗ್ಸ್ನ. ತುಂಬ ಜನಕ್ಕೆ ಈ ಪುಟ್ ಪುಟ್ಟು ಡ್ರೆಸ್ ಎಲ್ಲ ಹಾಕ್ಕೋಬೇಕಂತ ಆಸೆ ಇರುತ್ತೆ, ಬಟ್ ಕಾಲು ಅಸಹ್ಯ ಕಾಣುತ್ತೆ, ಯಾರಾದರೂ ಏನಾದ್ರು ಅಂದ್ಕೊಳ್ತಾರೆ ಅಂತ ಹಾಕಲ್ಲ ನೀವು. ಸೊ ಅಂಥವ್ರು ಈ ಎಕ್ಸಸೈಸ್ ಮಾಡಿ. ಸಿ ಇಷ್ಟೇ, ಫುಲ್ ಗೋ ಡೌನ್. ಸ್ಕ್ವಾಟ್ಸ್ ಮಾಡಬೇಕಾದ್ರೆ ನಿಮ್ಮ ಪ್ರೆಷರ್ ಹಿಪ್ಪಿಗೆ ಬೀಳಬೇಕು, ಮಂಡಿಗೆ ಬೀಳಬಾರ್ದು. Like this. 1 2 3 4 5 6, ಹೀಗೆ 30 into 3 sets ಮಾಡಿ. ಸೊ ಈಗ ನಾವು ಫಸ್ಟ್ ಒನ್ ಪುಷಪ್ಸಿಗೆ ಆಲ್ಟರ್ನೇಟಿವ್ ಜಂಪಿಂಗ್ ಜಾಕ್ಸ್ ಮಾಡಿದ್ವಿ. ಸ್ಕ್ವಾಟ್ಸ್ಗೆ ಈಗ ಸ್ಕಿಪ್ಪಿಂಗ್ ಆಡೋಣ. ಸ್ಕಿಪ್ಪಿಂಗ್ ಆಲ್ಮೋಸ್ಟ್ ನಿಮಗೆ ಬರುತ್ತೆ. ರೋಪ್ ಯೂಸ್ ಮಾಡಿ, ರೋಪ್ ಇದ್ದವರು ಅಂದರೆ ಸ್ಕಿಪ್ಪಿಂಗ್ ರೋಪ್ನ ನನ್ನ ಹತ್ರ ಈಗಿಲ್ಲ ಸದ್ಯಕ್ಕೆ, ಹಾಗೆ ಜಂಪ್ ಮಾಡ್ತೀನಿ. ಇದನ್ನು 15 to 3. Come on, 2 3 4 5 6 7 8 9 10 11 12 13. ಸಾಧ್ಯ ಆದರೆ ನನ್ನ ಜೊತೆ ಕಂಟಿನ್ಯೂ ಮಾಡಿ. ಇದನ್ನು 15 into 3 sets R 30 into 3 sets ಅಥವಾ 4 ಸೆಟ್ಸ್ ಹಿಂಗೆ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಅಗೇನ್ ಡಂಬಲ್ಸ್ಗೆ ಹೋಗೋಣ. ಎರಡು ಡಂಬಲ್ಸ್ನ ಒಂದು ಇಲ್ಲಿಡಿ ಆ್ಯಂಡ್ ಹೀಗೆ ಅಗೇನ್ ತಗೊಳ್ಳಿ. ಹಿಂಗೆ ಹೋಗ್ಬೇಕಾದ್ರೆ ಇದು ಸ್ಟ್ರೈಟ್ ಇರಬೇಕು, ಇಲ್ಲಿ ಬೆಂಡ್ ಆಗಬೇಕು. ಸೊ ನಿಮಗೆ ಈ ಪೋರ್ಷನಲ್ಲಿ ಗೊತ್ತಾಗಬೇಕು ವರ್ಕ್ ಆಗ್ತಾ ಇರೋದು. ಇಟ್ಲಿ ವರ್ಕೌಟ್ ಮಾಡೋಣ ಅದ್ರ ಮೇಲೆ, ಅಂದರೆ ಹೇಳ್ಕೊಡ್ತೀನಿ ಕ್ಲಿಯರಾಗಿ ಮಾಡಿ. See, squat position, go down and raise your legs. Go down and up, down, up. 1 2 3 4 5 6 7 8 9 10 11 12 13. ಹೀಗೆ. ಬಟ್ ಯಾವುದೇ ಕಾರಣಕ್ಕೂ ಉಸಿರುಗಟ್ಟಬೇಡಿ. Breathe in, breathe out proper ಆಗಿರಲಿ. ಓಕೆ, ನೆಕ್ಸ್ಟ್ಗೆ ಮೂವ್ ಆಗೋಣ. Again take a two dumbbells. ಈಗ ಒಂದು ಲೆಗ್ನ ಮುಂದೆ ಇಟ್ಟು ಕಾಲನ್ನ ಲಂಜಸ್ ಗೊತ್ತಿರುತ್ತಲ್ವ ಹಾಗೆ. 1, again go back, 2 3. ಆಗ ನಿಮಗೆ ಲೆಗ್ಸ್ ಮತ್ತು ಆ್ಯಬ್ಸ್ ಹಾಗೆ ಇಲ್ಲಿ ಈಗ ನೋಡಿ, ಹೀಗೆ ಹಿಂಗಾದಾಗ ಇಲ್ಲಿ ಟೈಟ್ ಆಗುತ್ತೆ ನಿಮಗೆ. ತುಂಬ ಜನ ಈ ವಿಡಿಯೋ ಕೇಳಿದ್ರಿ, ಇಲ್ಲಿ ಟೈಟ್ ಮಾಡಲಿಕ್ಕೆ ಏನು ಮಾಡಬೇಕು, ತುಂಬ ಶಾಗಿ ಶಾಗಿ ಇದೆ ಇದನ್ನು ಅಂತ. ಸೊ ಅಂಥವ್ರಿಗೂ ಈ ವರ್ಕೌಟ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಕಂಟಿನ್ಯೂ ಮಾಡಿ ನನ್ನ ಜೊತೆ. Come on. 1 2 3 4 5 6 7, last 3, 8. ಸುಸ್ತಾದರೆ ಬ್ರೇಕ್ ತೊಗೊಳ್ಳಿ, ಬಟ್ ವರ್ಕೌಟ್ ಮಾತ್ರ ನಿಲ್ಲಿಸಬೇಡಿ. ಸೊ ಡಯೆಟ್ ಅಂತ ಕೇಳ್ತಿದ್ರಿ, ಡೆಫಿನೆಟ್ಲಿ ಡಯಟ್ ವೀಡಿಯೋ ಇನ್ನೊಂದೆರಡು ದಿನದಲ್ಲಿ ಹಾಕ್ತೀನಿ. ಆಲ್ಸೋ ಇವತ್ತು ಸ್ವಲ್ಪ ಕಾನ್ಸೆಪ್ಟ್ ಚೇಂಜ್ ಮಾಡಿದೆ. ಇಷ್ಟು ದಿನ ವೀಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಬಟ್ ಇವತ್ತು ನೇರವಾಗಿ ಮೈಕಲ್ಲೇ ಮಾತಾಡಿದ್ದೀನಿ. ನೋಡಿ ನಿಮಗೆ ಯಾವುದು ಹೆಲ್ಪ್ ಅನಿಸುತ್ತೆ ಅಂತ ಅದನ್ನು ಕಾಮೆಂಟ್ ಮಾಡಿ. ಇದು ಓಕೆ ಅಂದರೆ ಹೀಗೆ ಕಂಟಿನ್ಯೂ ಮಾಡೋಣ, ಆರ್ ಎಲ್ಸ್ ವೀಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋಣ. ಕಂಫರ್ಟಬಲ್ ಯಾವುದಿರುತ್ತೆ ಅಂತ ನೀವು ಚಾಯ್ಸ್ ಮಾಡಿ. ಆಲ್ಸೋ ಇನ್ನೇನಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮನೆಯಲ್ಲೇ ನೀವು ಹೇಗೆ ವೆಯ್ಟ್ ಲಾಸ್ ಮಾಡ್ಬೋದು ಅಥವಾ ವೆಯ್ಟ್ ಗೇನ್ ಮಾಡ್ಬೋದು, ಡಯೆಟ್ ಹೇಗಿರಬೇಕು, 50 ವರ್ಷ ಆದವರು ಮನೇಲಿ ಹೆಂಗೆ ವರ್ಕೌಟ್ ಮಾಡಬೇಕು, ಸೊ ಎಲ್ಲ ವೀಡಿಯೋಸ್ನ ನಾನು ಹಾಕ್ತಿರ್ತೀನಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಯಾರಿಗಾದ್ರೂ ಈಸಿ ಆಗುತ್ತೆ ಅಂದರೆ ಏನು ಮಾಡ್ತೀರಾ ಹೇಳಿ, ಶೇರ್ ಮಾಡಿ ಆಯಿತಾ. ಸೊ ಪುನಃ ಸಿಗೋಣ, ಬಾಯ್.